ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಕಳಿಸ್ತಕ್ಕಂಥ ವೀಡಿಯೋಸು ನಿಮಗೆ ಅತಿ ಜಲ್ದಿ ಸಿಗ್ತವೆ ಅಂತ ಹೇಳ್ತಾ, ಇವತ್ತು ಕಲ್ಯಾಣಿಯಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೇನೆ. 5/2/24. ಇಲ್ಲಿ ಮೂರನೇ ಮಾರ್ಕೆಟಲ್ಲಿ 45 ಇರುತ್ತೆ, 9 ಟೋಟ್ಲ್ ಇದು. ಮತ್ತು ಇದೇ ಮಾರ್ಕೆಟಲ್ಲಿ ನಮಗೆ 9 ಟೋಟ್ಲ್ ಬರ್ತಾನಂದರೆ 27. ಇದಕ್ಕೆ 2 ಡೌನ್ 2 ಅಪ್ ಅಂತ ಬಂದಿರುತ್ತೆ. 27 2 ಡೌನ್ 2 ಅಪ್. 45ಗೆ ಸ್ಟಡಿ 3 ಡೌನ್ ಅಂತ 42 ಅದೇ ಮಾರ್ಕೆಟಲ್ಲೇ. ಮತ್ತು 6 ಟೋಟ್ಲ್ ಕೆಳಗಡೆ ನೋಡ್ಕೊಂಬರ್ಬೇಕು. ಅಲ್ಲಿ 24 ಇದೆ ನೋಡಿ. 42ಕ್ಕೆ 2 ಡೌನ್ 2 ಅಪ್ ಅಂತ ಬಂದಿರುತ್ತೆ ಎರಡನೇ ಸೆಟ್ಟು. 42ಕ್ಕೆ ಸ್ಟಡಿ 3 ಡೌನ್ ಅಂದರೆ 49, 49 ಇಲ್ಲೇ ಬಂದಿದೆ. ಮತ್ತು ಇಲ್ಲಿ 3 ಟೋಟ್ಲ್ ಬರ್ತದೆ ಅಂದ್ರೆ ಸೇಮ್ ಮಾರ್ಕೆಟಲ್ಲಿ ಇದಕ್ಕೆ 2 ಡೌನ್ 2 ಅಪ್ ಅಂತ ಬಂದಿರುತ್ತೆ. ಇವು 3 ಸೆಟ್ಟು 45, 42, 49. ಮತ್ತು ಸೇಮ್ ಟೋಟ್ಲ್ ಬಂದು ಬರಬೇಕಂದ್ರೆ ಅದೇ ವಾರ 2 ಡೌನ್ 2 ಅಪ್ 27. ನೆಕ್ಸ್ಟ್ 42ಕ್ಕೆ 2 ಡೌನ್ 2 ಅಪ್ 24, 49ಕ್ಕೆ 2 ಡೌನ್ 2 ಅಪ್ 21. ಇಲ್ಲಿ ನಮಗೆ ಫಸ್ಟ್ ಸೆಟ್ಟಿಗೆ ಬಂದಾಗ ಇಲ್ಲಿ 66 ಇದೆ ನಾವು, 66. ನೆಕ್ಸ್ಟ್ ಸೆಕೆಂಡ್ ಸೆಟ್ಟಲ್ಲಿ ಬಂದಾಗ 66ಕ್ಕೆ ಅಪೋಸಿಟ್ 3 ಡೌನ್ 13, 13ಕ್ಕೆ ಅಪೋಸಿಟ್ 3 ಡೌನ್ ಅಂದರೆ 60. ಈ 60 ಬರುತ್ತೆ ಅಂದರೆ ಇಲ್ಲಿ ನಾವು ಇಲ್ಲಿಂದ 7 ಮನೆ ತೆಳಗೆ ಹೋಗ್ಬೇಕು. 1, 2 3 4 5 6 7, ಏಳನೇ ಮನೆಗೆ ಇಲ್ಲಿ 0 8 ಇರುತ್ತೆ. ಹಾಗೆ ಸೆಕೆಂಡ್ ಸೆಟ್ಟಿಗೆ ಬಂದಾಗ ಇಲ್ಲಿಂದ 4 ಮನೆ ಕೆಳಗೆ ಬರಬೇಕು. 1 2 3 4, 0 8ಕ್ಕೆ 3 ಅಪ್ 1 ಅಪ್ ಅಂತ ಬಂದಿರುತ್ತೆ. 3 ಅಪ್ 1 ಅಪ್, ಇದಕ್ಕೆ 3 ಅಪ್ 1 ಅಪ್ ಅಂದರೆ ಅಲ್ಲಿ 7 ಮನೆಗೆ ಬಂತು, ಇಲ್ಲಿ 4, ಇಲ್ಲಿ ಒಂದೇ ಮನೆಗೆ 3 ಅಪ್ 1 ಅಪ್ ಅಂತಂದು ನಮ್ಮ ಫಿಗರು 60. ಅಂದರೆ ಎರಡಕ್ಕೂ ಸೇರಿ ಒಂದೇ ನಂಬರ್ ಬಂದಿರುತ್ತೆ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.